Karnataka ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ಸಹಾಯಕ ಅಂಗನವಾಡಿ ಕಾರ್ಯಕರ್ತರು, ಮಿನಿ ಅಂಗನವಾಡಿ ಕಾರ್ಯಕರ್ತರಿಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮಾತೆಯರೇ ಹಾಗೂ ಸಹೋದರಿಯರೇ, ನಿಮ್ಮ ಹಲವು ದಿನಗಳ ಬೇಡಿಕೆ ನಿಮ್ಮನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅನ್ನೋದು. ಗ್ರ್ಯಾಚ್ಯುಟಿ ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೂ ರಿಟೈರ್ಡ್ ಆದವರೆಲ್ಲರಿಗೂ ಕೂಡ ಗ್ರ್ಯಾಚ್ಯುಟಿ ಸಿಗಬೇಕು ಅನ್ನೋದು, ಅಂಗನವಾಡಿ ನೌಕರರಿಗೆ ಸಿಗಬೇಕಾದ ಸೌಲಭ್ಯಗಳು, ನಿವೃತ್ತಿ ಸೌಲಭ್ಯಗಳು, ನಿವೃತ್ತಿ ಭತ್ಯೆ ಹಾಗೂ ಇತರೆ ಸೌಲಭ್ಯಗಳು, ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಈ ಅಪ್ಡೇಟ್ ಏನು ಅಂತ ಹೇಳೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಹೋದರಿಯರೇ ಹಾಗೂ ಮಾತೆಯರೇ, ಕರ್ನಾಟಕದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕ ಅಂಗನವಾಡಿ ಕಾರ್ಯಕರ್ತರ ಸಮಸ್ಯೆಗಳಿಗೆ ಪರಿಹಾರವೇ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಗುಜರಾತ್ ಹೈಕೋರ್ಟ್ ನೀಡಿರುವಂಥ ತೀರ್ಪಿನ ಪ್ರಕಾರ ಅಂಗನವಾಡಿ ಕಾರ್ಯಕರ್ತರನ್ನ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಆದೇಶ ಮಾಡಿತ್ತು. ರಾಜ್ಯ ಸರ್ಕಾರ ಇದುವರೆಗೆ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಅಂಗನವಾಡಿ ಕಾರ್ಯಕರ್ತರ ಹಲವಾರು ಬೇಡಿಕೆಗಳು, ಗ್ರಾಜ್ಯುಟಿ ಇರ್ಬೋದು, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಂಗನವಾಡಿ ಸಂಘಟನೆಗಳು, ಅದರಲ್ಲೂ ವರಲಕ್ಷ್ಮಿ ಮೇಡಮು ಹಾಗೂ ಇತರೆಯವರು ಸೇರ್ಕೊಂಡು ಹೋರಾಟಗಳನ್ನು ಮಾಡಿ ಅಂಗನವಾಡಿ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು, ಅಂಗನವಾಡಿ ಕಾರ್ಯಕರ್ತರ ಗೌರವಧನಗಳು ಹೆಚ್ಚಳ ಆಗಬೇಕು, ಸರ್ಕಾರಿ ನೌಕರರಿಗೆ ಸಿಗಬೇಕಾದ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕು ಅಂತ ಹೇಳಿ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಜುಲೈ ಒಂಬತ್ತರಂದು ಕೂಡ ನಿರ್ಣಾಯಕ ಹೋರಾಟ ಇದೆ. ಅದ್ರ ಬಗ್ಗೆ ಪ್ರತ್ಯೇಕವಾದ ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ, ದಯವಿಟ್ಟು ಅದನ್ನು ನೋಡಿ ಬೆಂಬಲಿಸಿ. ಅದರ ಜೊತೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಬೇಸಿಗೆ ರಜೆ ಕೊಡೋದಿರ್ಬೋದು, ಅಂಗನವಾಡಿಗಳಲ್ಲಿ ಪೂರ್ವ ಪ್ರಾಥಮಿಕ ಶಾಲೆಯನ್ನು ಪ್ರಾರಂಭ ಮಾಡ್ಬೋದು, government Montessoriಯನ್ನು ಪ್ರಾರಂಭ ಮಾಡೋದ್ರ ಬಗ್ಗೆ ಕೂಡ ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಇದುವರೆಗೆ ಯಾವುದೇ ಬೇಡಿಕೆಗಳು ಈಡೇರಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಕೈಗೊಂಡಿಲ್ಲ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಸಮಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪಕ್ಷದಿಂದ ಪ್ರಣಾಳಿಕೆ ಬಿಡುಗಡೆ ಆಗಿತ್ತು. ಆ ಪ್ರಣಾಳಿಕೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಹಲವಾರು ಯೋಜನೆಗಳ ಬಗ್ಗೆ ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದರು. ಆದರೆ ಇದುವರೆಗೆ ಆ ಘೋಷಣೆಗಳು ಯಾವುದೂ ಕೂಡ ಇದಾಗಿಲ್ಲ. ಉದಾಹರಣೆಗೆ ಒಂದು ಏನು ಹೇಳಬೇಕು ಅಂದರೆ, ಪ್ರತಿ ತಿಂಗಳು ಹದಿನೈದು ಸಾವಿರ ರೂಪಾಯಿಗಳ ಗೌರವಧನ ಕೊಡ್ತೀವಿ ಅಂತ ಹೇಳಿದರು. ಆದರೆ ಕೂಡ ಇದುವರೆಗೂ ಗೌರವಧನ ಆಗಿಲ್ಲ. ಅವರಿಗೆ ಸಿಗಬೇಕಾದಂಥ ಯಾವುದೇ ಸೌಲಭ್ಯಗಳು ಸಿಗ್ತಾ ಇಲ್ಲ. ಅದ್ರ ಜೊತೆ Anganwadi ಕಾರ್ಯಕರ್ತರನ್ನ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡುವ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳೇ Anganwadi ಸಂಘಟನೆಯವರಿಗೆ ಭರವಸೆಯನ್ನ ಕೊಟ್ಟಿದ್ರು. ಅದು ಕೂಡ ಇದುವರೆಗೆ ಈಡೇರಿಲ್ಲ. ಅದರಲ್ಲಿ ಪ್ರಮುಖವಾಗಿ ಚುನಾವಣಾ ಸಮಯದಲ್ಲಿ, ಗ್ಯಾರಂಟಿ ಘೋಷಣೆ ಸಮಯದಲ್ಲಿ Anganwadi ಕಾರ್ಯಕರ್ತರಿಗೆ ಮೂರು ಲಕ್ಷ ರೂಪಾಯಿ ವಿಶ್ರಾಂತಿ ವೇತನ ಅಂದರೆ ಪೆನ್ಷನ್ ಅನ್ನ ಕೊಡ್ತೀವಿ ಅಂತ ಹೇಳಿದರು. ಗ್ರಾಜ್ಯುಟಿ ನೀವು ಯಾವುದೇ ರೀತಿ ಲೆಕ್ಕಾಚಾರ ಹಾಕಿದ್ರು ಕೂಡ ಗ್ರಾಜ್ಯುಟಿ Anganwadi ಕಾರ್ಯಕರ್ತರಿಗೆ ಎರಡು ಲಕ್ಷದ ಮೇಲೆ ಬರೋದಿಲ್ಲ. ಸಹಾಯಕ Anganwadi ಕಾರ್ಯಕರ್ತರಿಗೆ ಒಂದು ನಾವು ತೊಂಬತ್ತು ಸಾವಿರ, ತೊಂಬತ್ತೈದು ಸಾವಿರ, ಎಂಬತ್ತು ಸಾವಿರಕ್ಕೆ ಬರುತ್ತೆ. ಯಾವ ರೀತಿ ಗ್ರಾಜ್ಯುಟಿಯನ್ನು ಲೆಕ್ಕಾಚಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರತ್ಯೇಕವಾದ ವಿಡಿಯೋನ ಮಾಡಿ ಹಾಕಿದ್ದೀನಿ, ತಾವು ನೋಡ್ಬೋದು. Anganwadi ಕಾರ್ಯಕರ್ತರಿಗೆ ಮೂರು ಲಕ್ಷ ಅಲ್ಲ, ಐದು ಲಕ್ಷ ವಿಶ್ರಾಂತಿ ವೇತನವನ್ನು ಕೊಡಬೇಕು. ನೀವು ಇದ್ಯಾವುದು ಬ ಭರವಸೆಗಳನ್ನು ಕೊಟ್ಟಿದ್ರಲ್ಲ, ಅವ್ಯಾವ ಭರವಸೆಯನ್ನು ಈಡೇರಿಸಲ್ಲ ಅನ್ನೋದು ನಮಗೆ ಗೊತ್ತು. ಆದರೆ ನಿಮ್ಮ ಎಲ್ಲ ಗ್ಯಾರಂಟಿಗಳನ್ನು ಬಿಡಿ, ದಯವಿಟ್ಟು Anganwadi ಕಾರ್ಯಕರ್ತರ ಪ್ರಮುಖವಾದ ಒಂದು ಬೇಡಿಕೆಯನ್ನು ಈಡೇರಿಸಿ. ಆ ಬೇಡಿಕೆಯನ್ನು ಈಡೇರಿಸಿದ್ದೇ ಆದರೆ Anganwadi ಕಾರ್ಯಕರ್ತರು ಬೇರೆ ಏನನ್ನೂ ಕೇಳಲ್ಲ. ಏನು ಅಂದರೆ, Anganwadi ಕಾರ್ಯಕರ್ತರನ್ನ, ಸಹಾಯಕ Anganwadi ಕಾರ್ಯಕರ್ತರನ್ನ ಹಾಗೂ ಮಿನಿ Anganwadi ಕಾರ್ಯಕರ್ತರನ್ನ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಿ. ಇಷ್ಟು ದಿನ ನಾವು ಹೋರಾಟಗಳನ್ನು, ಕಾನೂನಾತ್ಮಕವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ, ಅದರ ರಿಸಲ್ಟು ಬರುತ್ತೆ. ಅದ್ರ ಜೊತೆ ಸರ್ಕಾರದ ಮಟ್ಟದಲ್ಲಿ ನಾವು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಇದುವರೆಗೆ ಯಾವುದೇ ಪರಿಹಾರವನ್ನು ಸಿಕ್ಕಿಲ್ಲ. ಅದಕ್ಕೋಸ್ಕರ ಅಂತಿಮವಾಗಿ ಜುಲೈ ಒಂಬತ್ತರಂದು ಶ್ರೀಮತಿ ವರಲಕ್ಷ್ಮಿಯರವರ ನೇತೃತ್ವದಲ್ಲಿ ಸರ್ಕಾರಿ ನೌಕರರಾಗಿ Anganwadi ಕಾರ್ಯಕರ್ತರನ್ನ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಲೇಬೇಕು, ಇದು ಅಂತಿಮ ಹೋರಾಟ ಅಂತ ಹೇಳಿ ಕರೆ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕವಾದ ವಿಡಿಯೋ ಮಾಡಿ ಹಾಕಿದ್ದೀನಿ. ದಯವಿಟ್ಟು ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬೊಂದು ಗ್ರಾಮಗಳ Anganwadi ಕಾರ್ಯಕರ್ತರು, ಸಹಾಯಕ Anganwadi ಕಾರ್ಯಕರ್ತರು, ಮಿನಿ Anganwadi ಕಾರ್ಯಕರ್ತರು ಜುಲೈ ಒಂಬತ್ತರಂದು ಬಂದು ಬೆಂಬಲಿಸಿ ನಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕಾಗಿ ಕೋರ್ತೀವಿ. ರಾಜ್ಯ ಸರ್ಕಾರ Anganwadi ಕಾರ್ಯಕರ್ತರನ್ನ ನಿರ್ಲಕ್ಷ್ಯ ಮಾಡದೆ ತಾವು ಕೊಟ್ಟ ಭರವಸೆಗಳನ್ನು ಈಡೇರಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಈ ತಕ್ಷಣದಿಂದ ಮಾಡುವಂಥ ಕೆಲಸವನ್ನು ಮಾಡಬೇಕು. ಚುನಾವಣಾ ಸಮಯದಲ್ಲಿ ಹದಿನೈದು ಸಾವಿರ ರೂಪಾಯಿ ಗೌರವಧನ ಕೊಡ್ತೀವಿ ಅಂದರು, ಮೂರು ಲಕ್ಷ ರೂಪಾಯಿ ವಿಶ್ರಾಂತಿ ವೇತನ ಕೊಡ್ತೀವಿ ಅಂದರು, ಯಾವುದನ್ನೂ ಮಾಡಿಲ್ಲ.
ಸ್ವಾಮಿ, ಯಾವ್ದು ಮಾಡದಿದ್ರೂ ಚಿಂತೆ ಇಲ್ಲ, ನಮ್ಮನ್ನು ಗುಜರಾತ್ ಹೈಕೋರ್ಟ್ ಆದೇಶದ ಪ್ರಕಾರ ಪ್ರತಿಯೊಬ್ಬ Anganwadi ಕಾರ್ಯಕರ್ತರನ್ನ ಸರ್ಕಾರಿ ನೌಕರರಾಗಿ ತಕ್ಷಣ ಘೋಷಣೆ ಮಾಡಿ. Anganwadi ಕಾರ್ಯಕರ್ತರನ್ನ ಸರ್ಕಾರಿ ಸಿ ದರ್ಜೆಯ ನೌಕರರಾಗಿ ಪರಿಗಣಿಸಿ, ಸಿ ದರ್ಜೆಯ ನೌಕರರಿಗೆ ಯಾವ ರೀತಿಯಲ್ಲಿ ಸಂಬಳ, ಡಿ ಎ, ಟಿ ಎ ಸೌಲಭ್ಯಗಳು ಸಿಗುತ್ತೋ ಆ ರೀತಿ ಸಿಗಲಿ. ಸಿ ದರ್ಜೆಯ ನೌಕರರಿಗೆ ಹಾಲಿ ರಾಜ್ಯ ಸರ್ಕಾರ ಮೂವತ್ತ್ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಬೇಸಿಕ್ ಇದೆ. ಅದಕ್ಕೆ ಟಿ ಎ, ಡಿ ಎ ಎಲ್ಲ ಸೇರಿಸಿದ್ರೆ ಹೆಚ್ಚು ಕಡಿಮೆ ನಲವತ್ತು ನಲವತ್ತೈದು ಸಾವಿರ ಆಗುತ್ತೆ. ಅದೇ ರೀತಿ Anganwadi ಸಹಾಯಕ Anganwadi ಕಾರ್ಯಕರ್ತರನ್ನ ಸಿ ದರ್ಜೆಯ ನೌಕರರಾಗಿ ಘೋಷಣೆ ಮಾಡಿ. ಹಾಲಿ ರಾಜ್ಯ ಸರ್ಕಾರದಲ್ಲಿ ಏನು ಸಿ ದರ್ಜೆ ನಾವು ಸಿ ಅಲ್ಲ ಡಿ ದರ್ಜೆ ನೌಕರರಿಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಬೇಸಿಕ್ ಇದೆ. ಇಪ್ಪತ್ತೆಂಟು ಸಾವಿರ ರೂಪಾಯಿಗೆ ಹನ್ನೊಂದು percent D A, T A ಅಲೋಯನ್ಸ್ಗಳು ಸೇರ್ಕೊಂಡು ಸುಮಾರು ನಲವತ್ತು ಸಾವಿರ ರೂಪಾಯಿವರೆಗೂ ಆಗತ್ತೆ. ದಯವಿಟ್ಟು ಈ ವ್ಯವಸ್ಥೆಯನ್ನಾದರೂ ಮಾಡಿ. ನಿಮ್ಮ ಮನೆ ಮಕ್ಕಳು ಅಂದ್ಕೊಂಡು ನಿಮ್ಮ ಕುಟುಂಬದಲ್ಲೇ ಯಾರಾದರೂ Anganwadi ಕಾರ್ಯಕರ್ತರಿದ್ದರೆ ಅವರಿಗೆ ಯಾವ ರೀತಿ ಸಮಸ್ಯೆ ಆಗ್ಬೋದು ಅಂತ ಅವರ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಿ Anganwadi ಕಾರ್ಯಕರ್ತರಿಗೆ ದಯವಿಟ್ಟು ನ್ಯಾಯವನ್ನು ಒದಗಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ತಕ್ಷಣ ಕೈಗೊಳ್ಳಬೇಕು. ಪ್ರತಿಯೊಬ್ಬ Anganwadi ಕಾರ್ಯಕರ್ತರನ್ನ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡುವಂಥ ಆದೇಶವನ್ನು ರಾಜ್ಯ ಸರ್ಕಾರ ತಕ್ಷಣ ಹೊರಡಿಸಬೇಕು ಅಂತ ಕೇಳ್ಕೊಂತ ಜುಲೈ ಒಂಬತ್ತರಂದು ಪ್ರತಿಯೊಬ್ಬರು ಬನ್ನಿ, ಬೆಂಬಲಿಸಿ, ಭಾಗವಹಿಸಿ. ಈ ಮಾಹಿತಿ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ.